Hi hello welcome back to my channel. Friends, ನಾನು ಇವತ್ತಿನ ವ್ಲಾಗ್ ಬಂದು ಮಧ್ಯಾಹ್ನ ಊಟದ ಟೈಮಿಂದ ವಿಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ನಾನು ಶೂಟ್ ಮಾಡೋಕ್ಕೋಗಿಲ್ಲ, ಯಾಕಂದರೆ ಒಂದು ಬ್ಲೌಸ್ ಸ್ಟಿಚಿಂಗ್ ವಿಡಿಯೋ ಮಾಡ್ತಾಯಿದ್ವಿ, ಹಾಗಾಗಿ ವ್ಲಾಗ್ ವಿಡಿಯೋ ಮಾಡೋಕ್ಕಾಗಿಲ್ಲ. ಮಧ್ಯಾಹ್ನ ನಮ್ಮ ಮನೆಯವರು ಊಟಕ್ಕೆ ಬಂದ್ರಲ್ವ, ಅವಾಗೆಲ್ಲರೂ ಜೊತೆಯಾಗಿ ಊಟ ಮಾಡ್ತಾಯಿದ್ವಿ. ಆ ಟೈಮಲ್ಲಿ ವಿಡಿಯೋನ ಶೂಟ್ ಮಾಡಿದ್ವಿ. ಹಾಗಾಗಿ ಇವತ್ತಿನ ವಿಡಿಯೋ ಬಂದುಬಿಟ್ಟು ಒಂದು ಒಳ್ಳೆ ಮೋಟಿವೇಶನ್ ವಿಡಿಯೋನೇ ಅಂತ ಹೇಳ್ಬೋದು. ಯಾಕಂದರೆ ನನಗೆ ಕೆಲವು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಅದಕ್ಕೆ ಈ ವಿಡಿಯೋದಲ್ಲಿ ಉತ್ತರನ ಕೊಡ್ತೀನಿ. ಅದು ಏನು ಪ್ರಶ್ನೆ ಅಂತ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾನಿವತ್ತು ಹೇಳೋವಂಥ ವಿಷಯನ ತುಂಬ ಜನ ಅದು ಅನುಭವಿಸ್ತಾ ಇರ್ತಾರೆ. ಯಾಕಂದರೆ ಕೈ ತುಂಬ ಕೆಲಸ ಇದ್ದರೂ ಸಹಿತ, ಒಂದು ನಿಮಿಷನೂ ಪುರ್ಸೊತ್ತಿಲ್ದಂಗೆ ಕೆಲಸ ಮಾಡ್ತಿದ್ರೂ ಸಹಿತ ಕೆಲವೊಂದು ನಮ್ಮ ಆಸೆಗಳನ್ನು ಈಡೇರಿಸ್ಕೊಳ್ಳೋಕ್ಕಾಗಲ್ಲ. ಅದು ಯಾವ್ದ್ಯಾವುದು ನನಗೂ ಸಹಿತ ಆ ಆಸೆಗಳಿದೆ, ಅದು ಯಾವ್ದ್ಯಾವುದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹೇಗಂದರೆ ಕೆಲವೊಂದು ಸರಿ ನಾವೇನಾಗತ್ತೆ ಅಂದರೆ ಕೈ ತುಂಬ ಕೆಲಸ ಇರುತ್ತೆ, ಕೈ ತುಂಬ ದುಡ್ಡು ಬರ್ತಾ ಇರುತ್ತೆ, ಹಾಗೆ ಮನೇಲೂ ಸಹಿತ ಯಾವುದೇ ರೆಸ್ಟ್ರಿಕ್ಷನ್ ಇರಲ್ಲ, ಎಲ್ಲಿ ಬೇಕಾದರೂ ಹೋಗ್ಬೋದು. ಆದರೆ ಕೆಲವೊಂದು ಸರಿ ಹೋಗೋದಕ್ಕಾಗಲ್ಲ, ತಗೊಳ್ಳೋದಕ್ಕಾಗಲ್ಲ. ಅದಕ್ಕೆ ಏನು ಎಕ್ಸಾಂಪಲ್ ಅಂತ ಇವತ್ತು ಹೇಳ್ತೀನಿ. ಊಟ ಮಾಡಾದ್ಮೇಲೆ ಯಾಸ್ಮಿನ್ ಸ್ವಲ್ಪ ಹೊತ್ತು ಮೊಬೈಲನ್ನು ನೋಡಿಬಿಟ್ಟು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತಾಳೆ. ನಾನು ಹಾಗೇನಿಲ್ಲ, ನಂದು ವೀಡಿಯೋ ಶೂಟ್ ಆಗ್ತಾ ಇರುತ್ತೆ, ಎಡಿಟಿಂಗ್ ಹಾಕಿರ್ತೀನಿ, ಅಪ್ಲೋಡಿಂಗ್ ಕೊಟ್ಟಿರ್ತೀನಿ. ದಿನ ಇಡೀ ನಾನು ನನ್ನ ಟೈಲರಿಂಗ್ ಕೆಲಸ ಮತ್ತು ವೀಡಿಯೋ ಕೆಲಸ ಇದರಲ್ಲಿ ಮತ್ತು ಬ್ಯುಸಿ ಇರ್ತೀನಿ, ಮತ್ತು ಮನೆ ಕೆಲಸ. ಇಷ್ಟು ಬಿಟ್ಟರೆ ನಾನು ಬೇರೆ ಕೆಲಸಗಳನ್ನು ಸ್ವಲ್ಪ ಕಮ್ಮಿ, ಮತ್ತು ಪೂಜೆ. ನಾನು ಇಷ್ಟು ಕೆಲಸ ಜೊತೆಗೆ ನನ್ನ ಪೂಜೆನೂ ಸಹಿತ ನಾನು ದಿನನಿತ್ಯ ಅಳವಡಿಸ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟು ಬಂದು ಮತ್ತು ನಾನು ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಕೂತ್ಕೊಂಡೆ. ಯಾಕಂದರೆ ನನಗೆ ಸ್ವಲ್ಪ ಜಾಸ್ತಿ ಹೊತ್ತು ಸ್ಟಿಚ್ ಮಾಡೋದಕ್ಕೆ ಟೈಮ್ ಸಿಗೋದು ಅಂದರೆ ಮಧ್ಯಾಹ್ನ ಎರಡು ಗಂಟೆಯಿಂದ ಮತ್ತು ಸಂಜೆ ಒಂದು ಆರು ಗಂಟೆವರೆಗೂ ಸ್ವಲ್ಪ ಜಾಸ್ತಿ ಬಟ್ಟೆನ ಸ್ಟಿಚ್ ಮಾಡ್ತೀನಿ. ಯಾಕಂದರೆ ಬೆಳಗ್ಗಿನ ಒಂದು ಎರಡು ಗಂಟೆ ಟೈಮಲ್ಲಿ ಕಸ್ಟಮರು ಬರ್ತಿರ್ತಾರೆ, ನಮಗೂ ಮನೆ ಕೆಲಸ ಇರುತ್ತೆ, ಹಾಗೆ ಕೆಲವೊಂದು ಕೆಲಸಗಳು ಹೇಳಕ್ಕೆ ಬರೋಲ್ಲ, ಅನಿವಾರ್ಯ ಆಗಿಬಿಡತ್ತೆ. ಹಾಗಾಗಿ ನನಗೆ ಹೆಚ್ಚಿನ ಒಂದು ಟೈಮು ನಾನು ಟೈಲರಿಂಗಿಗೆ ಕೊಡೋದು ಅಂದರೆ ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಜಾಸ್ತಿ ಟೈಮು ವರ್ಕ್ ಮಾಡ್ತೀನಿ. ಹಾಗೆಯೇ ನಾನು ನನ್ನ ಫ್ರೆಂಡಿಂದ ಒಂದು ಬ್ಲೌಸ್ ಹೊಲಿದಿಟ್ಟಿದ್ದೆ. ಅವರು ಸಂಜೆ ಸ್ಕೂಲ್ ಬಿಟ್ಟು ಹೋಗುವಾಗ ಬಂದುಬಿಟ್ಟು ಇಸ್ಕೊಂಡು ಹೋಗ್ತೀನಿ ಅಂದರು ಟೀಚರ್ ಅವರು. ಹಾಗಾಗಿ ಅವ್ರದ್ದೊಂದು ಸ್ಯಾರಿ ಫಾಲ್ ಒಂದು ಹಚ್ಚೋದು ಬಾಕಿ ಇತ್ತು, ಹಚ್ಬಿಡೋಣ ಅಂತ ಹಚ್ಚುತ್ತಾ ಇದ್ದೆ. ನಂಗೊಬ್ಬರು ಕೇಳಿದರು, ಅಕ್ಕ ನಾನು ನಿಮ್ಮ ದಿನನಿತ್ಯ ವಿಡಿಯೋ ನೋಡ್ತೀನಿ, ನೀವು ಆದಷ್ಟು ಹೊರಗಡೆ ಅಂದರೆ ಬೇರೆ ಕಡೆ ಊರಿಗೆ ಹೋಗೋದಾಗಲಿ, ಇಲ್ಲ ಎಲ್ಲೋ ಟೂರ್ ಹೋಗೋದಾಗಲಿ, ಅಥವಾ ಶಾಪಿಂಗ್ ಹೋಗೋದಾಗಲಿ ಎಷ್ಟು ಕಡಿಮೆ ಅಲ್ಲ, ನೀವು ಯಾವತ್ತು ನೋಡಿದ್ರೂ ನೀವು ಬಟ್ಟೆ ಸ್ಟಿಚ್ ಮಾಡ್ತಾ ಇರ್ತೀರ, ಯಾವಾಗಲೂ ಬಟ್ಟೆ ಸ್ಟಿಚ್ ಮಾಡದೆ ವಿಡಿಯೋನೇ ಹಾಕ್ತಾ ಇರ್ತೀರ, ನೀವು ಎಲ್ಲಾದರೂ ಹೋಗೋದು ಕಮ್ಮಿ, ಹಾಗೆ ಮತ್ತು ಶಾಪಿಂಗ್ ಹೋಗೋದು, ಈ ರೀತಿಯೆಲ್ಲ ತುಂಬಾ ಕಡಿಮೆ. ಇಲ್ಲ ನೀವು ಹೋಗೋದೇ ಇಲ್ವಾ, ಇಲ್ಲ ವೀಡಿಯೋ ಮಾಡೋದೇ ಇಲ್ವಾ ಅಂತೇಳಿ ನನಗೆ ಕೇಳಿದ್ರು ಫ್ರೆಂಡ್ಸ್. ಅವ್ರು ಹೇಳಿದ ನಿಜ, ನಾನು ತುಂಬ ಟೈಮನ್ನು ಬಟ್ಟೆ ಹೊಲಿಯೋದಕ್ಕೆ, ಮನೆ ಕೆಲಸ ಮತ್ತು ವೀಡಿಯೋ ಇದರಲ್ಲಿ ಇರ್ತೀನಿ. ನನಗೂ ಸಹ ಪ್ರವಾಸಕ್ಕೆ ಹೋಗಬೇಕು ಅಥವಾ ನೆಂಟರು ಮನೆಗೆ ಹೋಗಬೇಕು, ರಿಲೇಷನ್ ಮನೆಗೆ ಹೋಗಬೇಕು, ವಾರಗಟ್ಟಲೆ ಇರಬೇಕು, ಖುಷಿಯಾಗಿರಬೇಕು ಅಂತೆಲ್ಲ ತುಂಬ ಆಸೆಗಳಿತ್ತು. ಈಗೂ ಸಹ ಇದೆ ಫ್ರೆಂಡ್ಸ್. ಆದರೆ ಕೆಲವೊಂದು ಜವಾಬ್ದಾರಿ ಅನ್ನೋದು ನಮ್ಮನ್ನು ಅದು ಯಾವುದ್ರ ಕಡೆಗೂ ಹೋಗದೆ ಇರೋ ಥರ ಮಾಡಿಬಿಡತ್ತೆ. ನಾನು ನೀವು ಬೇಕಾದರೆ ಅಬ್ಸರ್ವ್ ಮಾಡಿ, ನಾನು ಎಲ್ಲಿಗೆ ಹೋಗೋದು ಕಡಿಮೆ ಅಥವಾ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಕಡಿಮೆ. ಯಾಕಂತಂದರೆ ಮಕ್ಕಳಿಬ್ಬರು ಓದ್ತಾ ಇದ್ದಾರೆ, ಮತ್ತು ಬಾಡಿಗೆ ಮನೇಲಿದ್ದೀವಿ, ಮತ್ತು ಮನೆಯವರಿಗೂ ತುಂಬ ಸಂಬಳ ಕಡಿಮೆ ಇರೋದ್ರಿಂದ ನಾನು ತುಂಬ ಟೈಮನ್ನು ವೇಸ್ಟ್ ಮಾಡಲ್ಲ. ಯಾಕಂದರೆ ನಾವು ಯಾರ ಮುಂದೆನೋ ಕೈ ಚಾಚಿ ದುಡ್ಡು ಕೇಳಿದ್ರೆ ಇಬ್ಬಿಬ್ಬರು ಕೆಲಸ ಮಾಡ್ತೀರಾ ಮನೇಲಿ ಅಂತ ಈ ಥರ ಎಲ್ಲ ಹೇಳ್ಬಿಡ್ತಾರೆ. ಹಾಗಾಗಿ ನಾನು ಯಾವತ್ತೂ ಸಹಿತ ಮುಂಚೆನೇ ನನಗೆ ಯಾವ್ದ್ಯಾವ್ದು ಕಮಿಟ್ಮೆಂಟ್ ಇದೆ ಅದಕ್ಕೆಲ್ಲ ದುಡ್ಡನ್ನು ಕರೆಕ್ಟ್ ಮಾಡಿ ಇಟ್ಕೊಬಿಡ್ತೀನಿ. ಯಾಕಂದರೆ ಈಗೆಲ್ಲ ಹೇಗಂದರೆ ಈಗಿನ ಒಂದು ಟೈಮ್ ಎಲ್ಲರಿಗೂ ಸಹಿತ ಅವ್ರವ್ರ ಕಮಿಟ್ಮೆಂಟೇ ಜಾಸ್ತಿ ಇರುತ್ತೆ. ಹಾಗಾಗಿ ಕೇಳಿ ಇಲ್ಲ ಅಂತ ಅನ್ಸ್ಕೊಳ್ಳೋದಕ್ಕಿಂತ ನಮಗೆ ಕಮಿಟ್ಮೆಂಟಿಗೆ ನಾವು ದುಡ್ಡನ್ನು ಕರೆಕ್ಟ್ ಮಾಡೋದು ಒಳ್ಳೆಯದೇ. ಹಾಗೆ ನನಗೆ ಒಬ್ಬರು ಸಿಸ್ಟರ್ ಕೇಳಿದ್ರಲ್ವಾ, ಸಿಸ್ಟರ್ ನೀವು ಎಲ್ಲೂ ಹೋಗಲ್ವಾ ಅಥವಾ ಶಾಪಿಂಗ್ ಹೋಗಲ್ವಾ ಅಥವಾ ನೀವು ಟೈಲರಿಂಗಿಗೆ ಜಾಸ್ತಿ ಟೈಮ್ ಕೊಡ್ತೀರಾ ಅಂಥೇಳಿ. ನನಗೆ ಖುಷಿ ಇರೋದು ಇದರಲ್ಲೇ ಫ್ರೆಂಡ್ಸ್. ನನಗೆ ಜಾಸ್ತಿ ಟೈಮ್ ಕೆಲಸ ಮಾಡಿದಾಗ ಬೇಡದೇ ಇರೋ ಚಿಂತೆಗಳು ಸಹ ನಮಗೆ ಬರೋದಿಲ್ಲ. ಹಾಗೆಯೇ ಇವರೆಲ್ಲರ ಜೊತೆಗೂ ನಾನು ದಿನನಿತ್ಯ ಕೆಲಸ ಮಾಡೋದ್ರಿಂದನೂ ಸಹಿತ ನಾನು ಸಹ ಆ್ಯಕ್ಟಿವ್ ಆಗಿರ್ತೀನಿ. ಬೇಕಾದರೆ ನೋಡಿ, ನಾವು ಒಬ್ಬರೇ ಕುತ್ಕೊಂಡು ನಮಗಿರೋಂಥ ಕಮಿಟ್ಸ್ಮೆಂಟು ಅಥವಾ ನಮಗೆ ಬೇರೆ ಬೇರೆ ಚಿಂತೆಗಳ ಬಗ್ಗೆ ಯೋಚನೆ ಮಾಡಿದಷ್ಟು ಚಿಂತೆ ಅನ್ನೋದು ನಮ್ಮನ್ನು ಚಿತೆಗೆ ತಳ್ಳಿಬಿಡುತ್ತೆ. ಆದ್ದರಿಂದ ನಾ ಹೇಳೋದು, ಯಾರಿಗಿಲ್ಲ ಕಮಿಟ್ಮೆಂಟು, ಯಾರಿಗಿಲ್ಲ ಚಿಂತೆ, ಆದರೆ ನಾವು ಯಾವತ್ತೂ ಆ್ಯಕ್ಟಿವ್ ಆಗಿ ಎಲ್ಲರ ಜೊತೆ ಮಾತಾಡಿಕೊಂಡು ಇರಬೇಕು. ಆದಷ್ಟು ಒಬ್ಬರೇ ಇದ್ದುಬಿಟ್ಟು ಯೋಚನೆ ಮಾಡೋದನ್ನು ನಿಲ್ಲಿಸಿ ಮತ್ತು ಜೊತೆಗೆ ಕೆಲಸ ಮಾಡೋದನ್ನು ಆರಂಭಿಸಿ ಅಂತ ಹೇಳ್ತೀನಿ. ಯಾಕಂದರೆ ನಿನ್ನೆ ನಮ್ಮ ಯಾಸ್ಮಿನು ಮತ್ತು ಉಷಾ ಏ ಒಂದು ಲೈನಿಂಗ್ ತರೋಕ್ಕೆ ಅಂತ ಅಂಗಡಿಗೆ ಹೋಗಿದ್ರು. ಅಲ್ಲಿ ಒಂದು ಸ್ಯಾರಿನ ನೋಡ್ಕೊಂಬಂದರು. ಅಕ್ಕ ತುಂಬ ಚೆನ್ನಾಗಿದೆ, ನೀವು ತಗೊಳ್ಳಿ ತಗೊಳ್ಳಿ ಅಂತ ತುಂಬಾ ನನಗೆ ಒತ್ತಾಯ ಮಾಡಿದರು. ತುಂಬ ಚೆನ್ನಾಗಿದೆ ಅಂದರೆ ಕಡಿಮೆ ರೇಟಿಗೆ ತುಂಬ ಚೆನ್ನಾಗಿದೆ ಸೀರೆ ಮಾತ್ರ, ನಿಮಗೂ ಇಷ್ಟ ಆಗುತ್ತೆ, ತುಂಬ ಸ್ಮೂತ್ ಇದೆ ಅಂತೇಳಿ ಇಬ್ಬರೂ ಸಹಿತ ನನಗೆ ಒತ್ತಾಯ ಮಾಡಿದ್ರು. ಆಮೇಲೆ ನಾನು ಇರಲಿ ಅಂತ ಹೇಳ್ಬಿಟ್ಟು ಆ ಸ್ಯಾರಿನ ಅಂಗಡಿಯಲ್ಲೇ ಇರೋದಕ್ಕೆ ಹೇಳಿದೆ. ಆಮೇಲೆ ನಮ್ಮ ಮನೆಯವ್ರ ಹತ್ರ ಹೇಳಿದೆ, ರೀ ನಾ ಹಿಂಗೆ ಸ್ಯಾರಿ ಒಂದು ತಗೋಬೇಕು ಅಂತ ಇದ್ದೀನಿ ಅಂಥೇಳಿ. ಅವರು ಅಂದರು, ಸ್ಯಾರಿ ದುಡ್ಡೆಷ್ಟು ಕೇಳಿದರು.
ಅದು ಸಾವಿರದ ಇನ್ನೂರೈವತ್ತು ರೂಪಾಯಿ ಇತ್ತು ಫ್ರೆಂಡ್ಸ್ ಆ ಸ್ಯಾರಿಗೆ. ಅವರು ಫೈವ್ ಹಂಡ್ರೆಡ್ ಕೊಡ್ತೀನಿ, ಇನ್ನು ಉಳಿದಿರೋ ಅಮೌಂಟು ನೀನು ಹಾಕಿ ತಗೋ ಅಂತ ಹೇಳಿದ್ರು. ಆಯಿತು ಅಂತ ಹೇಳ್ಬಿಟ್ಟು ನಾನು ಖುಷಿಯಿಂದ ಮತ್ತು ಐನೂರು ರೂಪಾಯಿ ಅವ್ರು ಕೊಟ್ಟರು. ಇನ್ನು ಉಳಿದಿರೋ ಅಮೌಂಟ್ ನಾನು ಹಾಕಿಬಿಟ್ಟು ತಗೊಳ್ಳೋಣ ಅಂಥೇಳಿ ಯೋಚನೆ ಮಾಡಿದಾಗ ಹ್ಞೂ ಅಂಥೇಳಿ ಇಟ್ಕೊಂಡಿದ್ದೆ. ಆ ಸ್ಯಾರಿನ ಸಹ ಅಂಗಡಿಯಲ್ಲಿ ತೆಗ್ದಿಡೋದಕ್ಕೆ ಹೇಳಿದ್ದೆ. ಆದರೆ ಇವತ್ತು ಬೆಳಗ್ಗೆ ಅನಿವಾರ್ಯ ಅನ್ನೋಂಗೆ ನನ್ನ ಮಗ ಫೋನ್ ಮಾಡ್ದ, ಅಮ್ಮ ಎಕ್ಸಾಮ್ ಫೀಸು ನಾಲ್ಕು ಸಾವಿರ ಅಂತೆ, ನೀವು ಕೊಡಬೇಕು ಅಂತ ಹೇಳ್ದ. ಮತ್ತು ಈಗ ಅವನು ಓದ್ತಾ ಇರೋದ್ರಿಂದ ನಾವೇ ಕೊಡಬೇಕು. ಆಗ ನನಗೆ ಒಂದು ಸ್ಯಾರಿ ತಗೋಬೇಕಂತ ತುಂಬ ಆಸೆ ಇತ್ತು, ಅದು ಸಮೇತ ರಿಜೆಕ್ಟ್ ಮಾಡಿದೆ. ಯಾಸ್ಮಿನಿಗೆ ಹೇಳಿದೆ, ಇಲ್ಲ ಈ ರೀತಿ ಎಕ್ಸಾಮ್ ಫೀಸ್ ಕಟ್ಟಬೇಕಂತೆ, ನನಗೆ ಆ ಸೀರೆನ ಕ್ಯಾನ್ಸಲ್ ಮಾಡು ಬೇಡ ಅಂತ ಹೇಳಿದೆ. ಹಾಗಾಗಿ ಇಲ್ಲ ಅಕ್ಕ ತಗೊಳ್ಳಿ, ಯಾಕೆ ಅಂತ ಹೇಳಿದ್ಲು. ಇಲ್ಲ ಫ್ರೆಂಡ್ಸ್, ಈಗ ನೋಡಿ ನಾನು ನನ್ನ ಮಗ ಟೆಂತ್ ಆಗಿ ಫಸ್ಟ್ ಪಿ ಯು ಸಿಗೆ ಯಾವಾಗ ಸೇರಿದ್ನೋ ತುಂಬ ಬಟ್ಟೆಗಳು ಕಡಿಮೆ, ತುಂಬ ಬಟ್ಟೆಗಳು ಕಡಿಮೆ. ಮತ್ತು ಅನಾವಶ್ಯಕ ಖರ್ಚು ನಾನು ಯಾವತ್ತೂ ಮಾಡೋದಿಲ್ಲ. ಬಟ್ಟೆಗಳು ಆದಷ್ಟು ನಮಗೆ ಎಷ್ಟು ಬೇಕೋ ಅಷ್ಟೇ ತಗೊಂಡು ಅದರಲ್ಲೇ ಮೇಂಟೈನ್ ಮಾಡ್ತಾ ಬಂದೆ. ಹಾಗಂತ ಏನು ಇನ್ನೂ ಸ್ವಲ್ಪ ವರ್ಷ ಇಬ್ಬರು ಮಕ್ಕಳು ಎಜುಕೇಷನ್ ಮುಗಿಯತ್ತೆ, ಹಾಗೆ ಸ್ವಲ್ಪ ಪ್ರಾಬ್ಲಮ್ಸ್ಗಳು ಕಡಿಮೆ ಆಗುತ್ತೆ, ಆಗ ನೋಡೋಣ ಅಂತ ಹೇಳಿಬಿಟ್ಟು ಪರವಾಗಿಲ್ಲ, ನಮಗೆ ಏನಿರುತ್ತೋ ಅದರಲ್ಲಿ ನಾವು ಖುಷಿ ಪಟ್ಕೊಂಡಿರೋದೇ ನಮಗೊಂದು ಖುಷಿ ಅನ್ಸುತ್ತಲ್ವಾ. ಹಾಗಾಗಿ ನನಗೆ ಪ್ರತಿದಿನ ನನ್ನ ಟೈಲರಿಂಗು, ನನ್ನ ಮನೆ ಕೆಲಸ, ಹಾಗೆ ಮನೆ ಜವಾಬ್ದಾರಿ ಇದು ನನಗೆ ಆಗಿದೆ. ಮತ್ತೇನು ಅಂತಂದರೆ ನಾವು ಕೆಲಸಗಳನ್ನು ಮಾಡ್ತಾ ಇದ್ದೀವಿ ಅಂತಂದರೆ ನಾವು ಯಾವತ್ತೂ ಆ್ಯಕ್ಟಿವ್ ಆಗಿರ್ತೀವಿ. ಸುಮ್ಮನೆ ಕುತ್ಕೊಂಡು ಚಿಂತೆಗಳನ್ನು ಮಾಡ್ತಾಯಿದ್ದರೆ ನಾವು ಬೇರೆ ಥರ ಚಿಂತೆಗಳು ಜಾಸ್ತಿ ಆಗುತ್ತೆ. ಆದ್ದರಿಂದ ನಾ ಹೇಳೋದು, ನಿಮಗೆ ಯಾವುದ್ರ ಮೇಲೆ ಇಂಟ್ರೆಸ್ಟ್ ಇದೆ, ಯಾವ ಕೆಲಸದ ಮೇಲೆ ಆ ಕೆಲಸನ ಮಾಡ್ತಾ ಹೋಗಿ. ಮತ್ತು ಕೆಲವ್ರಿಗೆ ಹೇಗಂತಂದರೆ ಅವರು ಲೇಡೀಸ್ ದುಡಿತಿದ್ದಾರೆ ಅಂದರೆ ಅವರ ಸ್ವಂತ ಖರ್ಚಿಗೆ ಅವರು ಬಳಸ್ಕೋಬೋದು. ಮನೆ ಜವಾಬ್ದಾರಿಗಳು ಕೆಲವ್ರಿಗೆ ಅಷ್ಟಾಗಿರಲ್ಲ, ಕೆಲವರಿಗೆ ತುಂಬ ಜನಕ್ಕೆ ಮನೆ ಜವಾಬ್ದಾರಿ ಅನ್ನೋದು ಇರುತ್ತೆ. ಅವರು ಸ್ವಲ್ಪ ಈ ರೀತಿ ಮನೆ ಜವಾಬ್ದಾರಿನ ಅವ್ರ ತಲೆಯಲ್ಲಿ ಇಟ್ಕೊಂಡು ಕೆಲಸಗಳನ್ನು ಮಾಡ್ಕೋಬೇಕಾಗತ್ತೆ. ನನಗೆ ಖುಷಿ ಇದೆ ಫ್ರೆಂಡ್ಸ್, ನಾನು ದುಡಿದ್ಬಿಟ್ಟು ನನ್ನ ಇಬ್ಬರು ಮಕ್ಕಳಿಗೂ ಎಜುಕೇಷನ್ ಕೊಡಿಸಿದ್ದೀನಿ. ಮತ್ತು ಯಾರ ಮುಂದೆನೂ ಕೈ ಚಾಚಕ್ಕೆ ಹೋಗ್ದಿರೋ ರೀತಿ ಬದುಕ್ತಿದ್ದೀನಿ ಅನ್ನೋದೊಂದು ನನಗೆ ಇದೆ. ಯಾಕಂದರೆ ನಾವು ಹೆಣ್ಮಕ್ಳು ದುಡಿಬೇಕು, ಮನೆಯವರು ಕೊಡ್ತಾಯಿದ್ರು ಕೊಡದೇ ಇದ್ದರು ದುಡಿಬೇಕು. ನಾನು ದುಡಿದ್ರೆ ಮನೆ ಖರ್ಚೆಲ್ಲ ನನಗೆ ಬಂದುಬಿಡತ್ತೆ ಅಂತ ಹೇಳಿ ಯಾವತ್ತೂ ಅನ್ಕೋಬೇಡಿ. ಈಗ ನಾಳೆಯಿಂದ ಧನುರ್ಮಾಸ ಸ್ಟಾರ್ಟ್ ಆಯಿತು. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ಬಿಟ್ಟು ಐದು ಗಂಟೆಗೆ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲೂ ಸಹ ವಿಷ್ಣು ಸಹಸ್ರನಾಮ ಮತ್ತು ಭಜನೆ ಎಲ್ಲ ಮಾಡ್ತೀವಿ. ವಿಷ್ಣು ಸಹಸ್ರನಾಮನೂ ಅಷ್ಟೇ ತುಂಬಾ ನಮ್ಮನ್ನು ಆ್ಯಕ್ಟಿವ್ ಆಗಿ ಇಡತ್ತೆ. ಮತ್ತು ಈ ಧನುರ್ಮಾಸದಲ್ಲಿ ಆದಷ್ಟು ನೀವು ನಿಮ್ಮ ಮನೆ ಹತ್ರ ಎಲ್ಲೂ ಸಹ ದೇವಸ್ಥಾನದಲ್ಲಿ ಧನುರ್ಮಾಸ ಮಾಡ್ತಾ ಇಲ್ಲ ಅಂತಂದರೆ ಮನೆಯಲ್ಲಾದರೂ ಸಹಿತ ನೀವು ಬೆಳಗ್ಗಿನ ಜಾವ ಐದು ಗಂಟೆಗೆ ಎದ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡಿ, ಹಾಗೆ ಅರಳಿಕಟ್ಟೆ ಇದ್ದರೆ ನಿಮ್ಮ ಮನೆ ಹತ್ರ ಅರಳಿಕಟ್ಟೆ ಪೂಜೆನೂ ಸಹಿತ ಹೋಗಿ ಬನ್ನಿ. ಯಾಕಂದರೆ ಈಗ ಧನುರ್ಮಾಸ ಟೈಮಲ್ಲಿ ಬೆಳಗ್ಗೆ ಐದು ಗಂಟೆಯಿಂದ ಏಳು ಗಂಟೆವರೆಗೂ ಸೂರ್ಯನ ಕಿರಣಗಳು ಅಂದರೆ ಹೇಗಂದರೆ ಆ ಬೆಳಗ್ಗಿನ ವಾತಾವರಣ ನಮ್ಮ ಮೇಲೆ ಬೀಳ್ಬೇಕಂತ ತುಂಬ ಒಳ್ಳೆ ಆರೋಗ್ಯಕರ ವಾತಾವರಣ. ಅಂದರೆ ವರ್ಷ ಪೂರ್ತಿ ನಾವು ಆರೋಗ್ಯವಾಗಿರೋದಕ್ಕೆ ಒಂದು ಟೈಮ್ ಅನ್ಬೋದು. ನಾನು ಸಹಿತ ತುಂಬ ವರ್ಷಗಳಿಂದನೇ ಅಂತ ಹೇಳ್ಬೋದು. ಅಂದರೆ ನನ್ನ ಮದುವೆ ಆದ ನಂತರದಿಂದನೇ ನಾನು ಧನುರ್ಮಾಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರೋದು. ಹಾಗಾಗಿ ನಾಳೆಯಿಂದ ಧನುರ್ಮಾಸ ಇದೆ, ನಾವು ಆ್ಯಕ್ಟಿವ್ ಆಗಿರೋದಕ್ಕೆ ತುಂಬಾ ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ಧನುರ್ಮಾಸ ಆಚರಣೆ ಮಾಡ್ತೀರಾ ಅಂತ ಸಹಿತ ನನಗೆ ಕಮೆಂಟ್ ಮಾಡಿ. ನೋಡಿ, ಸಂಜೆ ಆಯಿತು, ಉಷಾನು ಮನೆಗೆ ಹೋದರು, ಸಿಂಧು ಬಂದಳು. ಐದೂವರೆ ಆಗಿತ್ತು. ನಾನು ಕಸ ಎಲ್ಲ ಹೊಡೆಯುವಂಥ ಟೈಮ್ ಆಯಿತು ಇನ್ನು. ಹಾಗಾಗಿ ನಾನು ಸ್ವಲ್ಪ ಹೊರಗಡೆ ಎಲ್ಲ ಕಸ ಹೊಡೆದು ಬಂದೆ. ಇನ್ನೂ ಸ್ವಲ್ಪ ಕಾಫಿ ಇತ್ತು, ಸಿಂಧುಗೂ ಸಹಿತ ಬಿಸಿ ಮಾಡಿ ಕೊಟ್ಟೆ. ನಾವು ಸಹ ಕುಡ್ದಿದ್ವಿ. ತುಂಬ ಚಳಿ ಇರೋದ್ರಿಂದ ಸ್ವಲ್ಪ ಕಾಫಿನೇ ಕುಡಿಯೋಣ ಅನಿಸುತ್ತೆ. ಯಾಕಂದರೆ ಬೇರೆ ಟೈಮಲ್ಲಿ ಕಾಫಿ ಅಷ್ಟು ನಮ್ಮ ಟೈಲರ್ ಕೆಲಸಕ್ಕೆ ಆಗ್ಬರಲ್ಲ. ಆದರೆ ಈಗ ತುಂಬ ಚಳಿ ಅನ್ನಿಸ್ತಾ ಇತ್ತು, ಹಾಗಾಗಿ ಕಾಫಿ ಮಾಡಿದೆ. ಒಂದು ಲೋಟ ಇತ್ತು, ಸಿಂಧು ಕೊಟ್ಟೆ. ಇನ್ನು ನಮ್ಮ ಮನೆಯವ್ರು ಬರೋದಕ್ಕೂ ಅವ್ರಿಗೆ ಮಾಡಿಕೊಡ್ತೀನಿ. ಅವರು ಆರು ಗಂಟೆ ನಂತರ ಬರ್ತಾರೆ. ಹಾಗೆ ಫ್ರೆಂಡ್ಸ್, ನನ್ನ ಈ ಟೈಲರಿಂಗ್ ಕೆಲಸಕ್ಕೆ ನನಗೆ ಮನೆಯವರಿಂದ ಮಕ್ಕಳಿಂದ ತುಂಬಾ ಸಪೋರ್ಟ್ ಇದೆ. ಯಾಕಂದರೆ ನೀವು ನೋಡ್ತಾ ಇರ್ಬೋದು, ನಮ್ಮನೇಲಿ ಹಾಲಲ್ಲೇ ನಾನು ಟೈಲರಿಂಗ್ ಮಿಷನ್ ಇಟ್ಕೊಂಡು ಟೈಲರಿಂಗ್ ಮಾಡೋದು. ಹಾಗೆಯೇ ನಾವೆಲ್ಲರೂ ಸೇರಿ ಕೆಲಸ ಮಾಡ್ತೀವಿ. ಬೇರೆಯವರಾಗಿದ್ದರೆ ತುಂಬಾ ಬೇಡ ಇಲ್ಲಿ ಹಂಗೆ ಹಿಂಗೆ ಅಂತಿದ್ರು. ನಮ್ಮ ಮನೆಯವ್ರ ಪಾಪ ಅವರು ಸಪೋರ್ಟ್ ಮಾಡ್ತಾರೆ, ನನ್ನ ಹೆಂಡ್ತಿ ಕೆಲಸ ಮಾಡಲಿ, ಅವಳು ಖುಷಿಯಾಗಿದ್ದರೆ ಸಾಕು ಅನ್ನೋ ಥರ. ಹಾಗಾಗಿ ಅವರು ನಮಗೆ ಏನೂ ತೊಂದರೆ ಕೊಡಲ್ಲ. ಅವ್ರ ಪಾಡಿಗೆ ಅವರು ಊಟ ಮಾಡಿಕೊಂಡು ಅವ್ರ ಪಾಡಿಗೆ ಅವರು ಅವರು ಮೊಬೈಲ್ ನೋಡಿಕೊಂಡು ಆರಾಮಾಗಿರ್ತಾರೆ. ನಾವು ಮಧ್ಯಾಹ್ನವೂ ಸಹಿತ ಒಂದು ರೀಲ್ಸ್ ಮಾಡಿದ್ವಿ, ಅದಕ್ಕೂ ಸಹ ತುಂಬ ಖುಷಿಪಟ್ಟರು. ಹಾಗೆ ಆ ರೀಲ್ಸನ್ನು ಅವರು ಸ್ಟೇಟಸಿಗೆ ಸಹಿತ ಹಾಕ್ಕೊಂಡಿದ್ರು. ಟೈಲರಿಂಗ್ಗೆ ಸಂಬಂಧಪಟ್ಟಿರೋ ಒಂದು ರೀಲ್ಸ್ ಮಾಡಿದ್ವಿ. ಯಾರೆಲ್ಲ ನೋಡಿಲ್ಲ, ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ಇದೆ ರೀಲ್ಸು. ಹಾಗೆಯೇ ನನ್ನ ವೀಡಿಯೋಸ್ ಎಲ್ಲ ಟೈಲರ್ಸೇ ನೋಡೋದು. ಹಾಗಾಗಿ ನನ್ನ ವೀಡಿಯೋಸ್ ಸಹ ಟೈಲರ್ಸ್ಗಳಿಗೆ ಇರುತ್ತೆ. ಟೈಲರ್ಸ್ ಅಂತಲೇ ಅಲ್ಲ, ಯಾವುದೇ ಕೆಲಸ ಮಾಡ್ತಾ ಇರೋ ಹೆಣ್ಮಕ್ಳಿಗೂ ಇರುತ್ತೆ. ಯಾಕಂದರೆ ನಾವು ಹೆಣ್ಮಕ್ಳು ಮನೆ ಕೆಲಸ ಮತ್ತು ನಾವು ಕಲ್ತಿರೋಂಥ ಕೆಲಸ ಅಥವಾ ಶಾಪ್ ಮಾಡಿರೋರು ಅಥವಾ ಆಫೀಸಿಗೆ ಹೋಗ್ತಿರೋರು ಎಷ್ಟು ಕಷ್ಟದಿಂದ ನಿಭಾಯಿಸ್ತಿರ್ತಾರೆ ಮಕ್ಕಳನ್ನ, ಮನೇನ ಅಂತಂದರೆ ಅದು ಆ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ. ಹಾಗಾಗಿ ನಾನು ಹೇಳೋದು, ನಮಗೆ ಬೇರೆ ಹೆಣ್ಣು ಮಕ್ಕಳ ಬಗ್ಗೆ ಪೂರ್ತಿಯಾಗಿ ಗೊತ್ತಿಲ್ಲ ಅಂತಂದರೆ ನಾವು ಯಾವತ್ತೂ ಮಾತಾಡೋಕ್ಕೆ ಹೋಗಬಾರ್ದು. ನನಗಂತೂ ಫ್ರೆಂಡ್ಸ್, ನನಗೆ ಎರಡು ಗಂಡು ಮಕ್ಕಳು ಮತ್ತು ನನಗೆ ನನ್ನ ಮಕ್ಕಳು ವಯಸ್ಸವರು ಹೆಣ್ಮಕ್ಳು ನೋಡಿದ್ರೆ, ಹಾಗೆ ಕೆಲಸ ಮಾಡ್ತಿರೋಂಥ ಹೆಣ್ಮಕ್ಳು ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ನಾನು ನೀವು ನೋಡ್ತಾ ಇರ್ಬೋದು, ಸಿಂಧು ಆಗಿರ್ಬೋದು, ಯಾಸ್ಮಿನ್ ಆಗಿರ್ಬೋದು, ಇವ್ರನ್ನೆಲ್ಲ ಎಷ್ಟು ಆಸೆ ಮಾಡ್ತೀನಿ ಅಂತ. ಹಾಗೆ ನಾನು ಟೈಲರಿಂಗ್ ಕ್ಲಾಸ್ ಮಾಡುವಾಗೂ ಅಷ್ಟೇ ತುಂಬ ಜನ ಹೆಣ್ಮಕ್ಳು ಬರ್ತಿದ್ರು. ಅವರಿಗೆಲ್ಲ ನಾನು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಂದು ಮೋಟಿವೇಶನ್ ವೀಡಿಯೋಸ್ಗಳು, ಅಂದರೆ ಮೋಟಿವೇಶನ್ ಮಾತುಗಳನ್ನೇ ನಾನು ಹೇಳಿದ್ದೆ. ಹೇಗಂತಂದರೆ, ಈಗಿನ ಹೆಣ್ಮಕ್ಳಿಗೆ ಅವ್ರ ಮನಸ್ಸು ಬಿಚ್ಚಿ ಯಾರ ಹತ್ರನೂ ಅವ್ರ ಪ್ರಾಬ್ಲಮನ್ನು ಹೇಳ್ಕೊಳ್ತಾ ಇರಲ್ಲ, ತುಂಬ ಆಪ್ತರಾದ್ರ ಹತ್ರನ ಮಾತ್ರ ಹೇಳ್ತಾ ಇರ್ತಾರೆ. ಈಗಿನವರಿಗಾದರೆ ವೀಡಿಯೋ ಅಂದರೆ ಇನ್ಸ್ಟಾಗ್ರಾಮು, ಯೂಟ್ಯೂಬು, ಫೇಸ್ಬುಕ್ ಈ ರೀತಿ ಇರುತ್ತೆ. ನಾವೆಲ್ಲ ಅವಾಗ ನಮಗೆ ಏನೂ ಇಲ್ಲ, ನಮಗೆ ಏನಾದರೂ ಹೇಳ್ಕೊಬೇಕು ಅಂದರೆ ನಮ್ಮಮ್ಮ ಅಷ್ಟು ಬಿಟ್ಟರೆ ಮತ್ತು ಯಾರೂ ಇಲ್ಲ. ಕ್ಲೋಸ್ ಫ್ರೆಂಡ್ಸ್ ಅಂತ ಅಷ್ಟೆಲ್ಲ ಇರಲಿಲ್ಲ. ಆದರೆ ಈ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಂದು ಹೆಣ್ಮಕ್ಳಿಗೂ ನಾನು ಹೇಳೋದಿಷ್ಟೇ, ನಿಮ್ಮ ಸ್ವಂತ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ, ಹಾಗೆಯೇ ದುಡೀರಿ ಅಂತ ಹೇಳ್ತೀನಿ. ದುಡಿಮೆ ಬೇಕು, ದುಡಿಮೆ ಇದ್ರೇ ನಮಗೆ ಒಂದು ಮರ್ಯಾದೆ ಅಂತ ಹೇಳಿ ಸಿಗೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.